ಅಣ್ಣ, ಅಲ್ಲಿ ನೋಡಿ, ನಮ್ಮೆಡೆ ಯಾರೋ ಬರುತ್ತಿದ್ದಾರೆ. ಈ ನಿರ್ಜನವನದಲ್ಲಿ ಈ ಬ್ರಾಹ್ಮಣ ಏನು ಮಾಡುತ್ತಿದ್ದಾನೆ?
ಹೌದು Lakshmana, ನಾನು ಅದನ್ನೇ ಯೋಚಿಸುತ್ತಿದ್ದೇನೆ.
ಅಯ್ಯೋ, ಅದೆಷ್ಟು ಮಾಯಾವಿಗಳು ಈ ಅರಣ್ಯದಲ್ಲಿ!
ಇಲ್ಲ Lakshmana, ಇವನು ನಿಜಕ್ಕೂ ಬ್ರಾಹ್ಮಣನೇ ಆಗಿರಬೇಕು. ಬಹುಶಃ ಇವನಿಂದ ನಮಗೆ ಸಹಾಯವಾಗಬಹುದೆಂದು ನನಗನ್ನಿಸುತ್ತಿದೆ Lakshmana.
ಪ್ರಣಾಮಗಳು ವಿಪ್ರವರ್ಯ. ಹೀಗೆ ನಮ್ಮನ್ನು ಸಂಶಯದ ದೃಷ್ಟಿಯಿಂದ ಏಕೆ ನೋಡುತ್ತಿರುವಿರಿ? ತಾವು ಯಾರು?
ನಿಮ್ಮನ್ನು ನೋಡಿದರೆ ಯಾರೋ ಮಹಾನ್ ತಪಸ್ವಿ ಇಲ್ಲವೇ ಸಾಧಕರಂತೆ ಕಂಗೊಳಿಸುತ್ತಿದ್ದೀರಿ. ಹೇಳಿ, ಹೇಗೆ ನಿಮಗೆ ನಾವು ನಿಮ್ಮ ಸೇವೆಯನ್ನು ಮಾಡಬಹುದು?
ನಮಗೆ ನಿಮ್ಮ ಸೇವೆ ಬೇಡ. ನಿಮ್ಮ ಪರಿಚಯ
ಹೇಳಿ. ಯಾಕೆ ನಿಮ್ಮ ಮಾತುಗಳನ್ನು ನಿಲ್ಲಿಸಿದಿರಿ? ಏನೋ ಕೇಳುತ್ತಿದ್ದಿರಲ್ಲ.
ನನಗೆ ನಿಮ್ಮಿಬ್ಬರನ್ನೂ ಎಲ್ಲೋ ನೋಡಿದ ಹಾಗೆ ಅನ್ನಿಸುತ್ತಿದೆ. ಅದಕ್ಕೆ ನನ್ನ ಮಾತುಗಳು ಅರ್ಧಕ್ಕೆ ನಿಂತವು. ನಿಮ್ಮ ಪರಿಚಯ ಮಾಡಿಕೊಡಿ.
ಹೌದು ಹೌದು, ನನಗೂ ನಿಮ್ಮನ್ನು ಬಹಳ ಹತ್ತಿರದಿಂದ ನೋಡಿದ್ದೇನೆ ಎಂದೆನಿಸುತ್ತಿದೆ.
ಈ ನಿಮ್ಮ ಸಿರಿಕಂಠದಿಂದ ಹೊರಡುತ್ತಿರುವ ಸ್ವರಗಳನ್ನು ಕೇಳಿದರೆ ನಾನು ನಿಮ್ಮನ್ನು ಬಲ್ಲೆ ಎನಿಸುತ್ತಿದೆ.
ಆದರೆ ನೀವು ಛದ್ಮವೇಷ ಧರಿಸಿರುವುದಂತೂ ನಿಜ ಅಲ್ಲವೇ? ಯಾಕೆ <laughs> ಯಾಕೆ ನೀವು ಈ ರೂಪವನ್ನು ಧರಿಸಬೇಕಾಯಿತು?
ಹಾ, ಗುರುತು ಸಿಕ್ಕಿದೆ, ನೆನಪಾಗಿದೆ ಪ್ರಭು. ಪ್ರಭು ಶ್ರೀರಾಮ.
ಜಯ Hanuman ज्ञान गुण सागर, जय कपीश तिहु लोक उजागर। महावीर विक्रम बजरंगी, कुमति निवारी सुमति के संगी।
ಹನುಮ, ಹನುಮ, ನನ್ನ ಸಖ, ನನ್ನ ಮಿತ್ರ.
ಇಲ್ಲ ಪ್ರಭು, ಇಲ್ಲ. ನಾನು ನಿಮ್ಮ ಸೇವಕ ಹನುಮ, ನಾನು ನಿಮ್ಮ ದಾಸ ಹನುಮ.
ಇಲ್ಲ ಹನುಮ, ನೀನು ಸಹ Lakshmana, ಭರತ, ಶತ್ರುಘ್ನರ ಹಾಗೆಯೇ ನನ್ನ ತಮ್ಮ, ನನ್ನ ಬಂಧು. ನಿನ್ನನ್ನು ಅದೆಷ್ಟು ದಿನಗಳಿಂದ ನಾನು ನೋಡ ಬಯಸಿದ್ದೆ ಗೊತ್ತೇ?
ಅಣ್ಣ, ಇವರ ಪರಿಚಯ ಮೊದಲಿನಿಂದಲೇ ಇದೆಯೇ?
ಭ್ರಾತೃ Lakshmana, ನಾವೆಲ್ಲ ಚಿಕ್ಕವರಿದ್ದಾಗ ವಸಿಷ್ಠರ ಆಶ್ರಮದಲ್ಲಿ ಆಟವಾಡುತ್ತಿದ್ದೆವು. ನೆನಪಾಯಿತೇ?
ಇವರು ಹನುಮ. ಹಿಂದೆ ಆಶ್ರಮದಲ್ಲಿ ವೃಕ್ಷಗಳಿಂದ ನಮಗೆ ಫಲಗಳನ್ನು ಕಿತ್ತು ಕೊಡುತ್ತಿದ್ದ ಹನುಮ. ನೆನಪಾಯಿತೇ ನಿನಗೆ?
ಹಾ, ಈಗ ಸ್ವಲ್ಪ ಸ್ವಲ್ಪ ನೆನಪಾಗುತ್ತಿದೆ.
ಆದರೆ ಪ್ರಭು, ನೀವು ಅಯೋಧ್ಯೆಯನ್ನು ಬಿಟ್ಟು ಇಲ್ಲಿ ಈ ದಟ್ಟಡವಿಯಲ್ಲಿ ಏನು ಮಾಡುತ್ತಿದ್ದೀರಿ? ಏಕೆ? ಏನಾಯಿತು?
ನಾವು ರಾವಣನ ವಿರುದ್ಧ ಜನಸಮರ್ಥನೆ ಪಡೆಯಲು ಇಲ್ಲಿಯವರೆಗೆ ಬಂದಿದ್ದೇವೆ ಹನುಮ.
ರಾವಣ ರಾವಣ ಅಂಥದ್ದೇನು ಮಾಡಿದ್ದಾನೆ ಪ್ರಭು?
ನಮ್ಮ ಅನುಪಸ್ಥಿತಿಯಲ್ಲಿ ಅವನು ನಮ್ಮ ಪತ್ನಿ Seeteಯ ಅಪಹರಣ ಮಾಡಿದ್ದಾನೆ.
ಹೌದೇ? ಓ, ಹಾಗೇನು? ನೀವು ಚಿಂತಿಸದಿರಿ ಪ್ರಭು, ಮಾತಾ ಜಾನಕಿಗೆ ಏನೂ ಆಗುವುದಿಲ್ಲ. ಬನ್ನಿ, ನಾನು ನಿಮ್ಮನ್ನು ರಾಜ Sugreev ರ ಬಳಿಗೆ ಕರೆದೊಯ್ಯುತ್ತೇನೆ. ಅವರು ನಿಮಗೆ ಅವಶ್ಯಕವಾಗಿ ಸಹಾಯ ಮಾಡುವರು. ಬನ್ನಿ, ನೀವಿಬ್ಬರೂ ನನ್ನ ಹೆಗಲ ಮೇಲೆ ಕುಳಿತುಕೊಳ್ಳಿ.
ಶ್ರೀರಾಮ ಪಾವನ ಚರಣ ಅಗಹರಣ ಅಗಹರಣ ಕೌಸಲ್ಯಾಭರಣ ಜಗತ್ತಾರಣ. ಶ್ರೀರಾಮ ಪಾವನ ಚರಣ ಅಗಹರಣ ಕೌಸಲ್ಯಾಭರಣ ಜಗತ್ತಾರಣ. ಧರಣಿ ಮಕ್ಕಳು ಪೇಳಿ ಕೇಳಿದ, ಧರಣಿ ಮಕ್ಕಳು ಪೇಳಿ ಕೇಳಿದ ಶ್ರೀರಾಮ ರಾಮಾಯಣ, ಶ್ರೀರಾಮ ರಾಮಾಯಣ ಮೋಕ್ಷಕ್ಕೆ ಕಾರಣ. ಶ್ರೀರಾಮ ರಾಮಾಯಣ ಮೋಕ್ಷಕ್ಕೆ ಕಾರಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ರಘುವೀರ ಸಮರ್ಥ. ಮಹಾರಾಜ Sugreev, ಇವರು ಅಯೋಧ್ಯೆಯ ರಾಜಕುಮಾರರು ಶ್ರೀರಾಮಚಂದ್ರ ಹಾಗೂ Lakshmana. ಇವರಿಗೆ ನಿಮ್ಮ ಸಹಾಯ ಬೇಕು.
ಶ್ರೀರಾಮಚಂದ್ರ, ಇದು ನನ್ನ ಸೌಭಾಗ್ಯವೇ ಸರಿ. ನಿಮಗೆ ಈ ಋಷ್ಯಮುಖಿ ಪರ್ವತಕ್ಕೆ ಸ್ವಾಗತ. ಹೇಳಿ, ಹೇಗೆ ನಾವು ನಿಮ್ಮ ಸೇವೆಯನ್ನು ಮಾಡಬಹುದು?
ಸುಗ್ರೀವರಾಜ, ನಾವು ಲಂಕಾಪತಿ ರಾವಣನ ಅತ್ಯಾಚಾರಗಳನ್ನು ಧ್ವಂಸ ಮಾಡಲು ಹೊರಟಿದ್ದೇವೆ. ಅವನು ನನ್ನ ಭಾರ್ಯೆ Seeteಯನ್ನು ಅಪಹರಣ ಮಾಡಿಕೊಂಡು ಹೋಗಿದ್ದಾನೆ.
ಅದು ನಮ್ಮ ಅನುಪಸ್ಥಿತಿಯಲ್ಲಿ ಹೇಡಿಯಂತೆ ಬಂದು.
ಹಾಗಿದ್ದರೆ ನಮ್ಮ ಹಾಗೂ ನಿಮ್ಮ ಅವಸ್ಥೆ ಒಂದೇ ಆಗಿದೆ ಶ್ರೀರಾಮ. ನನಗೆ ನಿಮ್ಮ ಅವಶ್ಯಕತೆ ಇದೆ, ನಿಮಗೆ ನನ್ನ ಅವಶ್ಯಕತೆ ಇದೆ.
ಏನು, ನಿಮ್ಮ ಪತ್ನಿಯನ್ನು ಆ ರಾವಣನು?
ಇಲ್ಲ ಇಲ್ಲ, ನನ್ನ ಪತ್ನಿಯನ್ನು ರಾವಣನಲ್ಲ, ನನ್ನ ಸ್ವಂತ ಅಣ್ಣ ವಾಲಿ ತನ್ನ ವಶದಲ್ಲಿರಿಸಿಕೊಂಡಿದ್ದಾನೆ. ಆತ ವಿನಾಕಾರಣ ನನ್ನ ಪ್ರಾಣದ ಹಿಂದೆ ಬಿದ್ದಿದ್ದಾನೆ. ನನ್ನ ರಾಜ್ಯವನ್ನು ಕಸಿದುಕೊಂಡಿದ್ದಾನೆ. ನಾನು ಹೀಗೆ ತಲೆಮರೆಸಿಕೊಂಡು ತಿರುಗಾಡುವ ಹಾಗೆ ಮಾಡಿದ್ದಾನೆ ಆ ವಾಲಿ.
ಪ್ರಭು, ನಿಮ್ಮ ಹಾಗೂ ಮಹಾರಾಜ ಸುಗ್ರೀವರ ಬಲ ಒಂದೆಡೆ ಸೇರಿದರೆ ಅದರ ಸಮಾನರಾಗಿ ನಿಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ. ಪ್ರಭು ಶ್ರೀರಾಮ ವಾಲಿಯನ್ನು ಸಂಹರಿಸುತ್ತಾರೆ. ಅದಕ್ಕೆ ಪ್ರತಿಯಾಗಿ ರಾಜ Sugreev ಪ್ರಭು ಶ್ರೀರಾಮನಿಗೆ ರಾವಣನ ವಿರುದ್ಧ ಯುದ್ಧದಲ್ಲಿ ಸಹಾಯ ಮಾಡುವರು.
ಹಾಗೆಯೇ ಆಗುವುದು ಹನುಮ, ಇದರಲ್ಲಿ ಸಂಶಯ ಬೇಡ ರಾಜ Sugreev.
ಹಾಗಾದರೆ ಉರಿಯುತ್ತಿರುವ ಈ ಅಗ್ನಿಯನ್ನು ಸಾಕ್ಷಿಯಾಗಿಟ್ಟುಕೊಂಡು ಶಪಥ ಮಾಡಿ. ತಮ್ಮ ಮಿತ್ರತ್ವವನ್ನು ಯಾವತ್ತೂ ಮರೆಯದೆ ಒಬ್ಬರಿಗೊಬ್ಬರು ಸಹಕರಿಸುತ್ತೇವೆಂದು ಶಪಥಗ್ರಹಣ ಮಾಡಿ.
ಅವಶ್ಯವಾಗಿ ಹನುಮ. ಬನ್ನಿ ಮಹಾರಾಜ Sugreev, ನನ್ನ ಜೊತೆ ಅಗ್ನಿಯ ಮೇಲೆ ತಮ್ಮ ಕೈಯನ್ನು ಹಿಡಿಯಿರಿ.
स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। ॐ शान्तिः शान्तिः शान्तिः।
ಶ್ರೀರಾಮಚಂದ್ರನಿಗೆ ಜಯವಾಗಲಿ, ಶ್ರೀರಾಮಚಂದ್ರನಿಗೆ ಜಯವಾಗಲಿ, ಶ್ರೀರಾಮಚಂದ್ರನಿಗೆ ಜಯವಾಗಲಿ.
ರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ.